ಪಾಠ ನಾಲ್ಕು, ದಶಮಾಂಶ ಭಿನ್ನರಾಶಿಗಳು. ಹಿಂದಿನ ತರಗತಿಯಲ್ಲಿ ದಶಮಾಂಶ ಭಿನ್ನರಾಶಿಗಳಾದ ಇವುಗಳ ಬಗ್ಗೆ ಕಲಿತಿದ್ದೀರಿ. ಈಗ ಈ ದಶಮಾಂಶ ಭಿನ್ನರಾಶಿಗಳನ್ನು ವಸ್ತುಗಳ ಉದ್ದಳತೆ ಮತ್ತು ಬೆಲೆಗಳನ್ನು ಸೂಚಿಸಲು ಉಪಯೋಗಿಸುವುದರ ಬಗ್ಗೆ ತಿಳಿಯೋಣ. ಉದಾಹರಣೆಗೆ, ಪೆನ್ಸಿಲ್ನ ಉದ್ದವನ್ನು ಅಳತೆ ಪಟ್ಟಿಯನ್ನು ಉಪಯೋಗಿಸಿ ಅಳೆಯಲಾಗಿದೆ. ಪೆನ್ಸಿಲ್ನ ಉದ್ದವೆಷ್ಟು? ಪೆನ್ಸಿಲ್ನ ಉದ್ದ ಮೂರು ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಇದ್ದು ನಾಲ್ಕು ಸೆಂಟಿಮೀಟರ್ಗಳಿಗಿಂತ ಕಡಿಮೆ ಇದೆ. ಇದು ಪೂರ್ಣಾಂಕವಲ್ಲದ ಅಳತೆಯಾಗಿದೆ. ಇದನ್ನು ಹೇಗೆ ಓದುವುದು? ಬನ್ನಿ ನೋಡೋಣ. ಅಳತೆ ಪಟ್ಟಿಯಲ್ಲಿ ಒಂದು ಸೆಂಟಿಮೀಟರ್ ಹತ್ತು ಸಮಭಾಗಗಳನ್ನು ಹೊಂದಿದೆ. ಆದ್ದರಿಂದ ಪ್ರತಿಯೊಂದು ಭಾಗವು ಸೆಂಟಿಮೀಟರ್ನ ಹತ್ತನೇ ಒಂದು ಭಾಗ. ಈ ದಶಾಂಶವನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಹೀಗೆ ಬರೆಯುತ್ತೇವೆ. ಇದನ್ನು ಸೊನ್ನೆ ಬಿಂದು ಒಂದು ಸೆಂಟಿಮೀಟರ್ ಎಂದು ಓದುತ್ತೇವೆ. ಈಗ ಪೆನ್ಸಿಲ್ನ ಸರಿಯಾದ ಉದ್ದ ಮೂರು ಸೆಂಟಿಮೀಟರ್ ಮತ್ತು ಹತ್ತನೇ ಎಂಟು ಸೆಂಟಿಮೀಟರ್ ಆಗಿದೆ. ಅಂದರೆ ಮೂರು ಬಿಂದು ಎಂಟು ಸೆಂಟಿಮೀಟರ್. ಇನ್ನೊಂದು ಉದಾಹರಣೆ, ಒಂದು ಸಂಪೂರ್ಣ ಭಾಗ, ಇನ್ನೊಂದು ಹತ್ತನೇ ಮೂರು ಭಾಗ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಒಂದು ಮತ್ತು ಹತ್ತನೇ ಮೂರು ಎಂದು ಬರೆಯುತ್ತೇವೆ. ಈಗ ಈ ದಶಾಂಶವನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಹತ್ತನೇ ಮೂರು ಸಮ ಸೊನ್ನೆ ಬಿಂದು ಮೂರು. ಆದ್ದರಿಂದ ಒಂದು ಮತ್ತು ಹತ್ತನೇ ಮೂರನ್ನು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಒಂದು ಬಿಂದು ಮೂರು. ಈ ಉದಾಹರಣೆಗಳಿಂದ ಗಮನಿಸಬಹುದಾದ ಅಂಶಗಳೆಂದರೆ, ಎಂಟು ಬಿಂದು ಆರರಲ್ಲಿ ಬಿಂದುವಿನ ಎಡಭಾಗದಲ್ಲಿನ ಸಂಖ್ಯೆಗಳು ಅಭಿನ್ನ ಭಾಗ ಅಥವಾ ಪೂರ್ಣ ಭಾಗ, ಬಿಂದುವಿನ ಬಲಭಾಗದಲ್ಲಿನ ಸಂಖ್ಯೆಗಳು ಭಿನ್ನ ಭಾಗ ಅಥವಾ ದಶಮಾಂಶ ಭಾಗ. ದಶಮಾಂಶ ಭಾಗವು ಒಂದು ಪೂರ್ಣ ಭಾಗಕ್ಕಿಂತ ಕಡಿಮೆ ಇರುತ್ತದೆ. ದಶಮಾಂಶ ಪದ್ಧತಿಯಲ್ಲಿ ಒಂದು ಅಂಕಿಯು ತನ್ನ ಸ್ಥಾನದ ಬಲಗಡೆಯಿಂದ ಎಡಗಡೆಗೆ ಒಂದು ಸ್ಥಾನವನ್ನು ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆಯು ಹತ್ತರಷ್ಟಾಗುತ್ತದೆ. ಇದೇ ರೀತಿ ಬಲಭಾಗದಿಂದ ಎಡಭಾಗಕ್ಕೆ ಅಂಕಿಯು ಎರಡು ಸ್ಥಾನವನ್ನು ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆಯು ನೂರರಷ್ಟಾಗುತ್ತದೆ. ಹೀಗೆ ಒಂದು ಅಂಕಿಯು ಎಡದಿಂದ ಬಲಕ್ಕೆ ಒಂದು ಸ್ಥಾನವನ್ನು ಚಲಿಸಿದರೆ ಇದರ ಸ್ಥಾನ ಬೆಲೆಯು ಹಿಂದಿನ ಸ್ಥಾನ ಬೆಲೆಯ ಹತ್ತನೇ ಒಂದರಷ್ಟಾಗುತ್ತದೆ. ಇದೇ ರೀತಿ ಅಂಕಿಯು ಎಡದಿಂದ ಬಲಕ್ಕೆ ಎರಡು ಸ್ಥಾನಗಳನ್ನು ಚಲಿಸಿದರೆ ಇದರ ಸ್ಥಾನ ಬೆಲೆಯು ನೂರನೇ ಒಂದರಷ್ಟಾಗುತ್ತದೆ. ಬಿಡಿ ಮತ್ತು ದಶಾಂಶಗಳ ನಡುವಿನ ಬಿಂದುವನ್ನು ದಶಮಾಂಶ ಬಿಂದು ಎನ್ನುತ್ತೇವೆ. ಈ ಬಿಂದುವು ಪೂರ್ಣಾಂಕ ಮತ್ತು ದಶಮಾಂಶ ಭಿನ್ನರಾಶಿಗಳನ್ನು ಬೇರ್ಪಡಿಸುತ್ತದೆ. ಒಂದು ಸಂಖ್ಯೆಯು ದಶಮಾಂಶ ಬಿಂದುವನ್ನು ಒಳಗೊಂಡಿದ್ದರೆ ಅದಕ್ಕೆ ದಶಮಾಂಶ ಭಿನ್ನರಾಶಿ ಎನ್ನುತ್ತೇವೆ. ದಶಮಾಂಶ ಭಿನ್ನರಾಶಿಯು ಭಿನ್ನರಾಶಿಯನ್ನು ಬರೆಯುವ ಇನ್ನೊಂದು ವಿಧ. ದಶಮಾಂಶ ಭಿನ್ನರಾಶಿ ಎಂದರೆ ಭಿನ್ನರಾಶಿಯಲ್ಲಿನ ಛೇದವು ಹತ್ತು, ನೂರು, ಸಾವಿರ ಆಗಿರುತ್ತದೆ. ಈಗ ಉದ್ದಳತೆಗಳಲ್ಲಿ ದಶಮಾಂಶದ ಬಳಕೆ. ಹತ್ತು ಮಿಲಿಮೀಟರ್ ಸಮ ಒಂದು ಸೆಂಟಿಮೀಟರ್ ಎಂದು ನಿಮಗೆ ತಿಳಿದಿದೆ. ಆದ್ದರಿಂದ ಒಂದು ಮಿಲಿಮೀಟರ್ ಸಮ ಹತ್ತನೇ ಒಂದು ಸೆಂಟಿಮೀಟರ್ ಸಮ ಸೊನ್ನೆ ಬಿಂದು ಒಂದು ಸೆಂಟಿಮೀಟರ್. ಉದಾಹರಣೆಗೆ ಹದಿನೆಂಟು ಮಿಲಿಮೀಟರ್ ಸಮ ಒಂದು ಮತ್ತು ಹತ್ತನೇ ಎಂಟು ಸೆಂಟಿಮೀಟರ್ ಸಮ ಒಂದು ಬಿಂದು ಎಂಟು ಸೆಂಟಿಮೀಟರ್. ಅದೇ ರೀತಿ ನೂರು ಸೆಂಟಿಮೀಟರ್ ಸಮ ಒಂದು ಮೀಟರ್ ಎಂದು ನಿಮಗೆ ತಿಳಿದಿದೆ. ಆದ್ದರಿಂದ ಒಂದು ಸೆಂಟಿಮೀಟರ್ ಸಮ ನೂರನೇ ಒಂದು ಮೀಟರ್ ಸಮ ಸೊನ್ನೆ ಬಿಂದು ಸೊನ್ನೆ ಒಂದು ಮೀಟರ್. ಉದಾಹರಣೆಗೆ ಎಂಬತ್ತೈದು ಸೆಂಟಿಮೀಟರ್ ಸಮ ನೂರನೇ ಎಂಬತ್ತೈದು ಮೀಟರ್ ಸಮ ಸೊನ್ನೆ ಬಿಂದು ಎಂಟು ಐದು ಮೀಟರ್. ಈಗ ಹಣದಲ್ಲಿ ದಶಮಾಂಶದ ಬಳಕೆ. ನೂರು ಪೈಸೆಗಳು ಸಮ ಒಂದು ರೂಪಾಯಿ ಎಂಬುದು ನಿಮಗೆ ತಿಳಿದಿದೆ. ಇದು ರೂಪಾಯಿಯ ಚಿಹ್ನೆ. ಆದ್ದರಿಂದ ಒಂದು ಪೈಸೆಯು ರೂಪಾಯಿಯ ನೂರನೇ ಒಂದು ಭಾಗ. ಆದ್ದರಿಂದ ಒಂದು ಪೈಸೆ ಸಮ ನೂರನೇ ಒಂದು ರೂಪಾಯಿ ಸಮ ಸೊನ್ನೆ ಬಿಂದು ಸೊನ್ನೆ ಒಂದು ರೂಪಾಯಿ. ಉದಾಹರಣೆಗೆ ಎರಡು ರೂಪಾಯಿಗಳು ಹದಿನೈದು ಪೈಸೆಗಳು ಸಮ ಎರಡು ಮತ್ತು ನೂರನೇ ಹದಿನೈದು ರೂಪಾಯಿಗಳು ಸಮ ಎರಡು ಬಿಂದು ಒಂದು ಐದು ರೂಪಾಯಿಗಳು. ನೀವು ಭಿನ್ನರಾಶಿ ಮತ್ತು ದಶಮಾಂಶ ಸಂಖ್ಯೆಗಳ ಬಗ್ಗೆ ಕಲಿತಿದ್ದೀರಿ. ಈಗ ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸುವುದನ್ನು ಕಲಿಯೋಣ. ಉದಾಹರಣೆಗೆ ಬಣ್ಣ ಹಚ್ಚಿರುವ ಭಾಗ ಭಿನ್ನರಾಶಿ ರೂಪದಲ್ಲಿ ಹತ್ತನೇ ಏಳು. ಇದನ್ನು ದಶಮಾಂಶ ರೂಪದಲ್ಲಿ ಬರೆದಾಗ ಸೊನ್ನೆ ಬಿಂದು ಏಳು ಆಗುತ್ತದೆ. ಭಿನ್ನರಾಶಿಯಲ್ಲಿನ ಛೇದವು ಹತ್ತು ಆಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ ಒಂದು ಅಂಕಿಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ಈಗ ಈ ಭಿನ್ನರಾಶಿಯನ್ನು ಗಮನಿಸು. ಐದನೇ ಎರಡು. ಇದರಲ್ಲಿ ಛೇದವು ಹತ್ತು ಆಗಿಲ್ಲ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸಬೇಕಾದರೆ ಅವುಗಳ ಛೇದವನ್ನು ಹತ್ತಕ್ಕೆ ಪರಿವರ್ತಿಸಬೇಕು. ಐದನೇ ಎರಡು. ಈ ಭಿನ್ನರಾಶಿಯ ಅಂಶ ಮತ್ತು ಛೇದಕ್ಕೆ ಎರಡರಿಂದ ಗುಣಿಸಿದಾಗ ಹತ್ತನೇ ನಾಲ್ಕು ಬರುತ್ತದೆ. ಇದನ್ನು ದಶಮಾಂಶ ರೂಪದಲ್ಲಿ ಬರೆದಾಗ ಸೊನ್ನೆ ಬಿಂದು ನಾಲ್ಕು. ಇನ್ನೊಂದು ಉದಾಹರಣೆ, ಬಣ್ಣ ಹಚ್ಚಿರುವ ಭಾಗ ಭಿನ್ನರಾಶಿ ರೂಪದಲ್ಲಿ ನೂರನೇ ಹದಿಮೂರು. ಇದನ್ನು ದಶಮಾಂಶ ರೂಪದಲ್ಲಿ ಬರೆದಾಗ ಸೊನ್ನೆ ಬಿಂದು ಒಂದು ಮೂರು ಆಗುತ್ತದೆ. ಭಿನ್ನರಾಶಿಯಲ್ಲಿನ ಛೇದವು ನೂರು ಆಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ ಎರಡು ಅಂಕಿಯನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ಈಗ ಈ ಭಿನ್ನರಾಶಿಯನ್ನು ಗಮನಿಸು. ಇಪ್ಪತ್ತನೇ ಐದು. ಇದರಲ್ಲಿ ಛೇದವು ನೂರು ಆಗಿಲ್ಲ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸಬೇಕಾದರೆ ಅವುಗಳ ಛೇದವನ್ನು ನೂರಕ್ಕೆ ಪರಿವರ್ತಿಸಬೇಕು. ಇಪ್ಪತ್ತನೇ ಐದು. ಈ ಭಿನ್ನರಾಶಿಯ ಅಂಶ ಮತ್ತು ಛೇದಕ್ಕೆ ಐದರಿಂದ ಗುಣಿಸಿದಾಗ ನೂರನೇ ಇಪ್ಪತ್ತೈದು ಬರುತ್ತದೆ. ಇದನ್ನು ದಶಮಾಂಶ ರೂಪದಲ್ಲಿ ಬರೆದಾಗ ಸೊನ್ನೆ ಬಿಂದು ಎರಡು ಐದು. ಈಗ ದಶಮಾಂಶ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳಾಗಿ ಪರಿವರ್ತಿಸುವುದನ್ನು ಕಲಿಯೋಣ. ದಶಮಾಂಶ ಭಿನ್ನರಾಶಿಯನ್ನು ಭಿನ್ನರಾಶಿಯಾಗಿ ಪರಿವರ್ತಿಸಬೇಕಾದರೆ ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಬೇಕು. ಇದು ಭಿನ್ನರಾಶಿಯಲ್ಲಿ ಅಂಶ ಆಗುತ್ತದೆ. ದಶಮಾಂಶ ಭಿನ್ನರಾಶಿಯಲ್ಲಿನ ದಶಮಾಂಶಗಳನ್ನು ಅಂದರೆ ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳನ್ನು ಎಣಿಸಿ. ಆ ಅಂಕಿಗಳ ಸಂಖ್ಯೆಯಷ್ಟು ಸೊನ್ನೆಗಳನ್ನು ಒಂದರ ಪಕ್ಕ ಬರೆಯಬೇಕು. ಇದು ಭಿನ್ನರಾಶಿಯಲ್ಲಿ ಛೇದ ಆಗುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.